ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಓಕೆ, ಬೌಲ್ ತಗೊಂಡು ಇವಾಗ ನೀವು ಮೈದಾ ಹಿಟ್ಟು ಬೇಕಂದರೆ ಮೈದಾ ಹಿಟ್ಟು ಹಾಕೊಳ್ಳಿ, ಗೋಧಿ ಹಿಟ್ಟು ಬೇಕಂದರೆ ಗೋಧಿ ಹಿಟ್ಟು ಹಾಕೊಳ್ಳಿ. ನಾನು ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಓಕೆ, ನೆಕ್ಸ್ಟು ಫುಡ್ ಕಲರ್, ಇದು ಆಪ್ಷನಲ್, ಹಾಕಿದರೆ ಚೆನ್ನಾಗಿರುತ್ತೆ ಅಂತ, ಯಾಕಂದರೆ ಸ್ವೀಟ್ ಅಂದಮೇಲೆ ಸ್ವಲ್ಪ ಹಾಕಿದರೆ ಚೆನ್ನಾಗಿ. ನೆಕ್ಸ್ಟ್ ಚಿಟಿಕೆ ಸೋಡಾ ಪುಡಿ. ಓಕೆ, ನೆಕ್ಸ್ಟ್ ಒಂದು ನಿಮಿಷ. ಇವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ತುಪ್ಪ ಬಿಸಿ ಮಾಡಿ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಮಿಕ್ಸ್ ಮಾಡಿ ಪೂರಿ ಹದಕ್ಕೆ ಬಂದರೆ ಸಾಕಷ್ಟೆ. ಚಪಾತಿ ಅಥವಾ ಪೂರಿ ಹದಕ್ಕೆ ಒಂದು ಕಣಕ ರೆಡಿ ಮಾಡಿ ಇಡಬೇಕು. ಸ್ವೀಟ್ ಆಗಿರೋದ್ರಿಂದ ನಾನು ಇದಕ್ಕೆ ಫುಡ್ ಕಲರ್ ಹಾಕಿದ್ದೀನಿ. ನೆಕ್ಸ್ಟ್ ಇದಾಯ್ತಲ್ಲ, ಕಣಕ ರೆಡಿ ಆಗಿದೆ. ಒಂದು 20 ನಿಮಿಷ ನೆನೆಸ್ಬೇಕಷ್ಟೆ. ಒಂದು 15ರಿಂದ 20 ನಿಮಿಷ ನೆನೆಸಿದ್ರೆ ಚೆನ್ನಾಗಾಗುತ್ತೆ. ಓಕೆ, ಒಂದು 20 ನಿಮಿಷ ನೆನೆಸಿರುವ ಹಿಟ್ಟು ತೊಗೋಬೇಕು. ಹಿಟ್ಟು ತೊಗೊಂಡು ನಿಮಗೆ ಎಷ್ಟೆಷ್ಟು ಯಾವ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಹಿಂಗೆ ಸೈಜ್ಗಳು ಮಾಡ್ಕೊಂಡು ಸೈಜ್ ತೊಗೊಂಡು ಲಟ್ಟಿಸ್ಬೇಕಿದೆ ನೀವು. ಓಕೆ, ಸ್ವಲ್ಪ ಎಣ್ಣೆ ಹಚ್ಕೊಂಡು ಆಯಿತಾ, ಎಣ್ಣೆ ಹಚ್ಕೊಂಡು ಇವಾಗ ಲಟ್ಟಿಸ್ಕೊಂಡು ಸಾದಾ ಇಷ್ಟೇ ಬೇಕಂದರೆ ಇಷ್ಟೇ, ಅಥವಾ ನಮಗೆ ಲೇಯರ್ ಲೇಯರ್ ಬೇಕಂದರೆ ಲೇಯರ್ ಲೇಯರ್ ಮಾಡ್ಕೋಬೇಕು. ಇವಾಗ ಲೇಯರ್ ಲೇಯರ್ ಮಾಡ್ತೀನಿ ನಾನು. ಆಯಿತಾ, ನೀವು ಯಾವ ಸೈಜ್ ಆದರೂ ಮಾಡ್ಕೋಬೋದು. ಚಪಾತಿ ಸೈಜ್ ಆದರೂ ಮಾಡ್ಕೋಬೋದು ಅಥವಾ ಪೂರಿ ಸೈಜ್ ಆದರೂ ಮಾಡ್ಕೋಬೋದು. ನೋಡ್ಕೊಂಡು ನೆಕ್ಸ್ಟ್ ಇಷ್ಟ ಆಯಿತಾ? ಇವಾಗ ಲೇಯರ್ ಲೇಯರ್ ಬೇಕಂದರೆ ಲೇಯರ್ ಲೇಯರ್ ಮಾಡ್ಕೋಬೇಕು. ಒಂದು ನಿಮಿಷ, ಅದು ಲೇಯರ್ ಲೇಯರ್ ಮಾಡೋದು ಹೇಳ್ಕೊಡ್ತೀನಿ ನಾನು.
ಇನ್ನೊಂದು ದಿವಸ ಮಾಡಂತೀವಿ ಒಂದೇ.
ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಬೇಕು. ಓಕೆ, ಸ್ವಲ್ಪ ಸ್ವಲ್ಪ. ನೆಕ್ಸ್ಟ್ ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ನಿಮಿಷ ಈ ಥರ ಫೋಲ್ಡ್ ಮಾಡ್ಕೊಂಡು ನೆಕ್ಸ್ಟ್ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೂ ಸ್ವಲ್ಪ ಈ ಕಡೆ ಹಾಕೋಬೇಕು ಅಕ್ಕಿ ಹಿಟ್ಟು. ನಮಗೆ ಲೇಯರ್ ಲೇಯರ್ ಬೇಕಂದರೆ ಮಾತ್ರ. ಓಕೆ, ಪೂರಿ ಥರನೇ ಇರಲಿ ಅಂತಂದರೆ ಹಾಗೆ ಇರುತ್ತೆ. ಹೇಗಿದನ್ನು ಲಟ್ಟಿಸ್ಕೋಬೇಕು, ನೀಟಾಗಿ ತಿಳಿಯಾಗಿ ಲಟ್ಟಿಸ್ಕೋಬೇಕು. ಆಯಿತಾ? ನೀಟಾಗಿ ಇದು ಲೇಯರ್ ಲೇಯರ್. ಸಾದಾ ಬೇಕಂದರೆ ಸಾದಾನ ಒಂದು ಸಾದಾನು ಮಾಡಿ ತೋರಿಸ್ತೀನಿ ನಾವು. ಸಾದಾ ಏನಿಲ್ಲ, ಚಪಾತಿ ಅಥವಾ ಪೂರಿ ಲಟ್ಟಿಸಿದ್ರೆ ಮುಗೀತು ಅಷ್ಟೆ. ಇಟ್ಟು ಎಣ್ಣೆ ಕಾಯಲಿಡಬೇಕು. ಎಣ್ಣೆ ಕಾಯಲಿಟ್ಟು ನಂತರ ಈ ಒಂದೊಂದೇ ಪೂರಿನ ಕರಿಬೇಕು. ಒಂದೊಂದೇ ಪೂರಿನ ಎರಡು ಸೈಡು ಚೆನ್ನಾಗಿ ಕರಿಬೇಕು. ಎರಡು ಸೈಡ್ ನೀಟಾಗಿ ಕರಿಯೋಣ. ಸ್ವಲ್ಪ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿ ಸ್ವಲ್ಪ ನೀರು ಹಾಕಿ ಪಾಕ ಮಾಡಬೇಕು. ಇದು ಒಂದೇಳೆ ಪಾಕ ಎರಡೆಳೆ ಪಾಕ ಅಂತ ಏನಿಲ್ಲ, ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕಷ್ಟೆ. ನೀರು ಹಾಕಿ ಸ್ವಲ್ಪ ಪಾಕ ಕಾಯಲಿ. ಪಾಕ ಕಾದರೆ ಸಕ್ಕರೆ ಒಂದೇ ಕರಗಿದ್ರೆ ಸಾಕಷ್ಟೆ. ಪಾಕ ರೆಡಿ ಆಗಿದೆ. ಇವಾಗ ಒಂದೊಂದೇ ಪೂರಿಗಳನ್ನ ಹೆದ್ಕೋಬೇಕು ಇದ್ರೊಳಗೆ. ಓಕೆ, ಸಕ್ಕರೆ ಪಾಕನಾಗ ಎಲ್ಲ ಪೂರಿಗಳನ್ನ ಎದ್ಬೇಕು. ಎಷ್ಟು ಪೂರಿ ಮಾಡಿದರೆ ಅಷ್ಟು ಪೂರಿ. ಸ್ವಲ್ಪ ಎಷ್ಟೇ ಡಿಪ್ ಮಾಡಬೇಕು, ಪೂರ ನೆನೆಬೇಕಂತಲೂ ಏನಿಲ್ಲ. 1-2 ಮಿನಿಟ್ಸ್ ಇದ್ದರೆ ಸಾಕು. ಆ ಸೈಡ್ 1 ಮಿನಿಟ್, ಈ ಸೈಡ್ 1 ಮಿನಿಟ್, 2 ಮಿನಿಟ್ಸ್ ಆದರೆ ಸಾಕಷ್ಟೆ. ಓಕೆ, ಪೂರಿ ಎಲ್ಲ ನೆಂದಿದೆ. ಇವಾಗ ತಕ್ಕೋಬೇಕು. ಎಲ್ಲ ಪೂರಿಗಳನ್ನ ಇದೇ ರೀತಿ ಮಾಡ್ಕೋಬೇಕು. ಇನ್ನು ಬಾಕಿ ಪೂರಿನ ಅದೇ ರೀತಿ ಇದರೊಳಗೆ ಡಿಪ್ ಮಾಡ್ತೀನಿ, ಶುಗರ್ ಸಿರಪ್ ಒಳಗೆ. ಓಕೆ, ಆ ಕಡೆ 1 ನಿಮಿಷ, ಈ ಕಡೆ 1 ನಿಮಿಷ ಆದರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ.
ಒಂದು ನಿಮಿಷ ನೆಂದರೆ ಸಾಕು. ಇಲ್ಲಿಗೆ ಒಂದು ಮಿಕ್ಸಿ ಬಟ್ಲ ತೊಗೋಬೇಕು. ಒಂದು ಮಿಕ್ಸಿ ಬಟ್ಲ ತೊಗೊಂಡು ಇವಾಗ ಪುಟಾಣಿ ಹಾಕೋಬೇಕು. ಸ್ವಲ್ಪ ಪುಟಾಣಿ ಹಾಕಬೇಕು. ಓಕೆ, ನೆಕ್ಸ್ಟ್ ಬೆಲ್ಲ. ಬೆಲ್ಲ ನೋಡ್ಕೊಂಡು ಹಾಕೋಬೇಕು. ಓಕೆ, ಕ್ವಾಂಟಿಟಿ ನೋಡ್ಕೊಂಡು. ನೆಕ್ಸ್ಟ್ ಬೆಲ್ಲ ಪುಡಿ ಮಾಡಿ ಹಾಕೊಂಡು ಇದನ್ನು ಮಿಕ್ಸಿ ಮಾಡ್ಕೊತೀನಿ ಇವಾಗ. ನೆಕ್ಸ್ಟ್ ಇದಕ್ಕಿವಾಗ ಏಲಕ್ಕಿ ಹಾಕೋಬೇಕು. ಓಕೆ, ಒಂದು ಏಲಕ್ಕಿ ಹಾಕ್ಕೊತೀನಿ. ಏಲಕ್ಕಿ ಹಾಕೋಬೇಕು, ಎರಡು ಏಲಕ್ಕಿ. ಇವಾಗ ಒಂದೊಂದೇ ಪೂರಿ ತೊಗೊಂಡು, ಪೂರಿ ಇದೆ ಅಲ್ಲ, ಒಂದೊಂದೇ ಪೂರಿ ತೊಗೋಬೇಕು. ಇವಾಗ ಕಡಲೆ ಬೆಲ್ಲ ಮಿಕ್ಸಿ ಮಾಡಿರೋದಿದೆ ಅಲ್ಲ ಪೌಡ್ರು, ಈ ಪೌಡ್ರ್ ಹಾಕೋಬೇಕು. ಓಕೆ, ಇದರಲ್ಲಿ ಹುರ್ಕಡ್ಲೆ ಹಾಗೂ ಬೆಲ್ಲ ಇದೆ. ನೆಕ್ಸ್ಟ್ ಸ್ವಲ್ಪ ಗಸಗಸೆ ಹಾಕಿ, ಸ್ವಲ್ಪ ಕೊಬ್ಬರಿ ಹಾಕೋಬೇಕು. ಸ್ವೀಟ್ ಜಾಸ್ತಿ ನೀವು ಜಾಸ್ತಿ ಸ್ವೀಟ್ ತಿನ್ನೋರಾದರೆ ಜಾಸ್ತಿ ಹಾಕೊಳ್ರಿ, ಕಡಿಮೆ ಸ್ವೀಟ್ ತಿನ್ನೋರಾದರೆ ಕಡಿಮೆ ಹಾಕೋಬೇಕು. ಓಕೆ, ಮುಗೀತಾ? ಸ್ವಲ್ಪ ಕಸ್ಕಸೆ ಹಾಕಬೇಕು. ಸ್ವಲ್ಪ ಗಸಗಸೆ ಹಾಕ್ಕೊಂಡು ಇದನ್ನು ಈ ಥರ ಕ್ಲೋಸ್ ಮಾಡ್ಕೋಬೇಕು. ಓಕೆ, ನೀಟಾಗಿ ಕ್ಲೋಸ್ ಮಾಡಿ ಇಟ್ಟು ನೆಕ್ಸ್ಟ್ ಇವಾಗ ಇದರ ಮೇಲೆ ಸ್ವಲ್ಪ ಒಣ ಕೊಬ್ಬರಿ ಹಾಕೋಬೇಕು. ಸ್ವಲ್ಪ ಒಣ ಕೊಬ್ಬರಿ ಡೆಕೋರೇಷನ್ಗಿದು, ಸ್ವಲ್ಪ ಗಸಗಸೆ. ಓಕೆ, ಸ್ವಲ್ಪ ಗಸಗಸೆ ಒಣ ಕೊಬ್ಬರಿ ಹಾಕ್ಕೋಬೇಕು. ತುಂಬ ಹಳೆ ಕಾಲದ ಸ್ವೀಟು. ಅದೇ ಹೂರ್ಣದ್ದು ಹೋಳ್ಗೆ ಒಬ್ಬಟ್ಟು ಅಥವಾ ಕೊಬ್ಬರಿ ಒಬ್ಬಟ್ಟು ತಿಂದು ತಿಂದು ಬೇಜಾರು ಅನಿಸಿದರೆ ಇದನ್ನು ಮಾಡ್ಕೋಬೋದು. ಇದು ಒಂದು 8ರಿಂದ 10 ದಿವಸ ಇಡ್ಬೋದು, ಏನು ಕೆಡಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ತುಂಬ ಹಳೆ ಕಾಲದ ರೆಸಿಪಿ ಆಗಿರೋದ್ರಿಂದ ಇದನ್ನು ಒಂದು 15 ದಿವಸ ಇಟ್ಟರೂ ಏನು ಕೆಡಲ್ಲ ಇದು. ಇದು ತುಂಬ ಹಳೆ ರೆಸಿಪಿ, ಮಕ್ಮಲ್ ಪೂರಿ ಅಂತ ಇದ್ರ ಹೆಸರು. ಓಕೆ, ತುಂಬ ಹಳೆ ಕಾಲದ ಇದು ರೆಸಿಪಿ, ಈಗ ಯಾರೂ ಮಾಡಲ್ಲ ಇದನ್ನು ಜಾಸ್ತಿಯಾಗಿ. ಇದು ಮಕ್ಮಲ್ ಪೂರಿ ಈ ಥರ ಇರುತ್ತೆ ಒಳಗಡೆ. ಓಕೆ, ಇನ್ನು ಸ್ವಲ್ಪ ನೆನಿಬೇಕಿದೆ ಎಲ್ಲದು, ಸ್ವಲ್ಪ ನೆನೆದರೆ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ನೆನೀಲಿ, ಒಂದು 5 to 10 minutes ಆದರೆ ಚೆನ್ನಾಗಿರುತ್ತೆ. ಈ ಥರ ತಿನ್ನಬೇಕು, ಮುರ್ಕೊಂಡು ಮುರ್ಕೊಂಡು ತಿನ್ನಬೇಕು. ಅಥವಾ ಇದು ಎಡ್ಜಸ್ ಎಲ್ಲ ತಗೊಂಡು.